ಹಾಯ್, ನಮಸ್ಕಾರ ಮಾತೆರೆಗ್ಲ. ನಮ್ಮ ಇತ್ತೆ ರೆಡಿ ಆದ ಸೋನಿ ಬಾಬಿ ನಕ್ಲ ಇಲ್ಲಡೆ ಪೋಂದುಲ್ಲ. ಅವಲಿನಿ ಬಿಸು ಸೆಲೆಬ್ರೇಷನ್ ಅಂಚ ಅಂಚ ಇನಿತ ಥೀಮ್ ಓನಂ ಸಾರಿ ಬೊಕ್ಕ ಬಾಯ್ಸ್ ಪೂರ ವೈಟ್ ಪಾಡ್ರೆ. ಅಂಚ ಪಾಡ್ದು ಪೋಂದುಲ್ಲ. ಯಾನ್ ದಾದನ ಒಂಜಿ ಒಟ್ಟಾರೆ ಉಂಡು ಸಾರಿ ಪಾಡ್ನ. ದಾಯೆ ಪಂಡ ಅವು ಪೊಸ ಸೀರೆಲ್ಲ ಮಸ್ತ್ ಸ್ಟಿಫ್ ಉಂಡು, ಒಂತೆ ತುತ್ತರ ಬಂಗ. ಐಕ್ ಬ್ಲೌಸ್ ಲೆಜ್ಜಾಂಡ ಎನ್ನ ಏನ ಗಾಡಿ ಬ್ಲೌಸ್ಲ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಂತೀನಿ. ಇಂದು ಬ್ಲೌಸ್ ಊರುಡು ನಮ್ಮ ಅಮ್ಮನ ಇಲ್ಲದ ವಾಸ್ತು ಪೂಜೆದಾಗ ಪಾಡ್ದಿನ. ಅಂಚ ಅವೇನೆ ಪಾಡ್ನಿ, ಅವು ಅಂತ ಮ್ಯಾಚ್ ಆಪುಂಡು. ಬೊಕ್ಕ ಪೂರ ಎಂಡ ಕಲರ್ಫುಲ್ ಉಪ್ಪುನು. ಅಂಚ ದೂರ ಪೋಪಿನೀರ ಅವಿಯೊನ್ನ ಇಲ್ಲಡತೆ ದೂರ ಪೋಪಿನಿ ದೂರ. ಅಂಚ ಐಡ್ ದುಂಬು ಇತ್ತೆ ಸಾಯಿನ ಯೂನಿಫಾರ್ಮ್ ಪೂರ ವಾಶ್ ಕೊರ್ಪಿನುಂಡು. ಅಂಚ ಅವೇನ್ ಕೊರ್ರೆ ಪೋಂದುಲ್ಲ ಲಾಂಡ್ರಿ. ಮತ್ತೆ ಸಾಯಿ ಸಾಯಿಗ್ 2 ಡೇಸ್ ನನ್ನ ಹಾಲಿಡೇ ಉಂಡತೆ, ವೀಕೆಂಡ್. ಅರ್ನ ಟಾಯ್ ಬನ್ನಾಗೆ ತೊಂಡ್ರುಂಡು. ಅಂಚ ಪಿದಾಡ್ ಪೋಂದುಲ್ಲ. ಆಲ್ರೆಡಿ ಪತ್ತೊಂಜೆರೆಗ್ ಪಂತೆರ ಅಂಕಲ್ ಆಂಡ್ ಪದ್ರ 12:30 ಆಂಡ. ಹಾ, ಅಂಚನೆ ಬೊಕ್ಕ ಭಜನೆ ಪೂರ ಉಂಡು. ಪಂಡ ವರ್ಷ ಅಲ್ಲ, ಪ್ರತಿ ವರ್ಷ ಅಲ್ಲ, ಪ್ರತಿ ವರ್ಷ ಅಲ್ಲ ನಮ್ಮ ಬೀಸು ಸೆಲೆಬ್ರೇಷನ್ ಅವಲೇ ಮಲ್ಪುನ. ಅಂಚ ಅಡೆ ಪೋಂದುಲ್ಲ.
ಹಲೋ, ಬದೀತೆ ಅವಲ್ಲಿ ಚರ್ಚದ ಲೆಫ್ಟ್ ಗೆತ್ತು ನಾನು.
ಏರು?
ರಫಾ ಕ್ಲಾಕ್ ಟವರ್.
ಫೈ ಚಿಕ್ಕ ಫೈ.
ಐದು ಸರ್ತ ಓಲ್ಪಡ್ ಬರ್ತೀನಿ ಗುರು. ಟೊಮೆಟೊ ನೋಡುದಾ?
ಚಿಕ್ಕ ಹೈ.
ಟೊಮೆಟೊ ನೋಡುದಾ?
ಹೊಸ ವರ್ಷದ ಲೆಕ್ಕದ ಬೇವು ಬೆಲ್ಲ ಬೊಕ್ಕ ತಾರಾಯಿ ಟೇಸ್ಟ್ ಮುಲ್ಪ ಪಾನಕ.
ಪಾಡುನಲ್ಲ ಯಾನ್ ಅಲ್ಲ ಆಯ್ತು.
ಏ ಖಾರ ಆತ ಆದಿ ಖಾರಜ್ಜೆ ಖಾರಜ್ಜೆ. ಜೋಕುಲ್ ಪೂರ ವೈಟ್ ವೈಟ್ ಉಡುಲ್ಲೆರ್. ಲೇಡೀಸ್ ಕ್ಲಬ್ ರೆಡಿ ಆವೊಂದುಲ್ಲೆರ್ ಪೂರ. ಬೇವು ಬೆಲ್ಲದ ಇರೇನ ಪುನೀತಾನೆ ಕಣ್ಣೊಂದು ಬೈದಿನಿಗೆ. ಹಾ, ಸಾರಿ ಸಾರಿ ಸರ್. ಬೇವುದ ಬೇವು ಬೇವುದ ಇರೇನ ಪುನೀತಾನೆ ಕಣ್ಣೊಂದು ಬೈದಿನಿ.
ಸ್ಟ್ಯಾಂಡ್.
ಏನ ಬೇತಕಲ್ನ ಕಾಂಪೌಂಡ್ ಲಾಗಿದೆ. ಅರಬಿನಕಲ್ ಗೊತ್ತಾಣ ಮೇರೆ ಪೂಜೇರ.
ಗೊತ್ತಿಜ್ಜೆ ಬೇವು.
ತಿರುಗ್ಲೆ ಪಿರ ತಿರುಗ್ಲೆ. ಮೊಕಲ ಹೇರ್ ಸ್ಟೈಲ್ ಲೈಕ್ ಆತಂಡು ಪೂರ.
ಸರಿ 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 ಅಂಚೆ.
ಹಾ, ಬಾಯ್ ಬಾಯ್ ಮನ್ಪುಲೆ ಪೋಲೆ.
ಉಪ್ಪಡು, ಚಟ್ನಿ, ಕೋಸಂಬರಿ, ಬೊಕ್ಕ ಲತ್ತಂಡೆ, ಬೆಂಡೆ, ಬೊಕ್ಕ ರೈತ, ಪುಲಾವ್.
ಅವೇನ ಪುಲಾವ್?
ಒಂದು ಚೈತ್ರ ಮಂದಿರ.
ಯಾ ಮಂದಿನ ತಮ್ಮ ವಲ್ಲಿನಿ.
ಒಂದು ಪೂರಿ, ಪೂರಿಗೆ ಪನೀರ್ ಗ್ರೇವಿ, ಹಪ್ಪಳ.
ಪಾಪಡ.
ಬೊಕ್ಕ ಒಂದು ಒಂಜಿ ಕೊದ್ದೆಲ್.
ಕೊದ್ದೆಲ.
ಒಂಜಿ ಸಾರು, ಒಂಜಿ ಪೈನಾಪಲ್, ಬೊಕ್ಕ ಒಂಜಿ ಆವಡೆದ ಗಸಿ ಉಂಟು ಒಂದು.
ಆವಡೆಗೆ ಯಾ ಫಸ್ಟ್ ಟೈಮ್ ಎನ್ನ ಲೈಫ್ ಆವಡೆ ಅಂತ ಕೇಂದಿನಿ ಮುರಣಿ.
ಅವು ಯುಗಾದಿ ಸ್ಪೆಷಲ್.
ಆವಡೆ.
ತೌತೆ ಗಸಿ. ಒಂದು ಬಾಯ್ಲ್ಡ್ ರೈಸ್, ಒಂದು ಹೋಳಿಗೆ, ಪಾಯಸ ಉಲೈಡ್ ಉಂಟು.
ಹೋಲಿಗೆ. ಪಾಯಸ ಉಲೈಡ್ ಉಂಟುಗೆ. ಇನ್ನೆಂಗಲ್ಲ ಚೇಚಿ, ಇನ್ನೆಂಗಲ್ಲ ಚೇಚಿ.
ಒಂದೊಂದು ಸ್ಪೆಷಲ್ ಟಿಶ್ಯೂ, ಒಂದು ಟಿಶ್ಯೂ.
ಹಾ, ಇಂದು ಟಿಶ್ಯೂ ನೀರ್ ಇಂದು. ಹೌದಾ, ಅದೇಗಿತ್ತೆ?
ಈ ಸಲದ ಯುಗಾದಿಗೆ ಒಂಜಿ ನ್ಯೂ ಟೆಕ್ನಾಲಜಿ ಊರುಡ್ಲ ಯೂಸ್ ಮನ್ಪುಲೆ. ಆ ಏನ ಐಶೋ?
ಇಂಚೊಪ್ಪುಂಡು ತೋಜಾರೆ ಪಿಂಕಿ ತೋಜಾರೆ.
ಆ ನೀರ್ ತಿರ್ತು ಪೂರುಜಿ ಆ ಟ್ಯಾಬ್ಲೆಟ್.
ಎಂಚೊಪ್ಪುಂಡು.
ಟಿಶ್ಯೂ ಡಿಪ್ ಮಂತದ.
This is the tablet.
ನೆರೋಡ್ ಚೇರ್ಲಾ ಎಂಕ್.
ಮೂಜಿ ಪುದರ್ ಮೊದಲು ಬೊಕ್ಕಗೆ ಇತ್ತ ಬಚ್ಚಿಗೆ.
ಐಸ್ ಕ್ರೀಮ್ ಅಲ್ಲ ಈ ನಮ್ಮನೆ ಬಲಸುವೆರ ಕೈಟ್ ಕೊರಂಡ ಪೂಜಾ.
ಜೋಕುಲೆ ಒಂಜಿ ಸಮಾಧಾನ ಫೋಟೋ ಒಂದುಂಡು ಓಯ್.
ನಮ್ಮ ಇನ್ನಿತ ಬಿಸು ಸೆಲೆಬ್ರೇಷನ್ ಮಸ್ತ್ ಗಮ್ಮತ್ ಡಾಂಡ್. ಅಂಚನೆ ಮನಸ್ ಎಡ್ಡೆತ್ತುಂಡ ಮಾತೆರ್ಲ ಒಂಜೊಂಜಿ ಡಿಶ್ ಮಲ್ತ್ ಕಂತಿತ್ತೆರ್. ಅಂಚ ಅಂಚ ಎಂಕಲ್ ಸೋನಿ ಬಾಬಿನಲ್ತ ಬನ್ನಾಗನೆ ಆಲ್ಮೋಸ್ಟ್ 6-7 ಮುಟ ಆತಂಡ. ಅಂಚ ಇತ್ತೆ ಪಿದಡ್ದ ನಿಶನಡೆ ಪೋಂದುಲ್ಲ. ಅವಲಿನಿ ವನಸುಗ್ಲ ಇದ್ದೇರು ಬಯ್ಯದ ಪಂಡ ಅರ್ನ ಪೇರೆಂಟ್ಸ್ ಇತ್ತೆ ನೆಕ್ಸ್ಟ್ ವೀಕ್ ಪಿರ ರಿಟರ್ನ್ ಊರು ಪೋಂದುಲ್ಲೆರ್. ಅಂಚ ಬಯ್ಯದ ಮನಸ್ಸುಗ ಏರ ಮನ್ಪಿನಿ ಅಕ್ಲನಲ್ಪ. ಅಂಚ ಪಿದಡ್ದ ಪೋಂದುಲ್ಲ. ಎಂಕ್ಲ ವಿನೀತ್ ಉಲ್ಲೆರ್. ಎಂಕ್ ನನಲ ನಿದ್ರೆ ನಿದ್ರೆ ಬರೋನುಂಡು. ಎನ್ನ ನಿದ್ರೆ ಒಂತೆ ಸಮಾಟ ಆತು ಜಂಚ. ಹಾಯ್ ಸಾಯಿ ಇಲ್ಲ ಸಾಯಿ.
ಹಾಯ್ ಎನ್ನ ಪಾಪ ಚೆನ್ನಾಗಿ.
ತೋಜ್ಜಿ ಹಾಂ ಪಲ್ಲ.
ಪಾಪ ಚೆನ್ನಾಗಿಲ್ಲ.
ಅಂದೆ ನ್ಯೂ ಡ್ರೆಸ್. ಪೋಯ್ ಪೋಯ್
hi.
Kids.
Sorry, hi. Hi.
Chicken chicken ಎಂತಾದಮ್ಮ ಒಂದಾದ ಗೊತ್ತಿದೆ. <laughs> ಸ್ಯಾಲಡ್ ಉಂಡು ನೆನ್ನ ವೈನ್ ವೈನ್ ಸ್ವೀಟ್. ಓಕೆ, ನನ್ನ ಮೇನ್ ಡಿಶಸ್ ಉಂಡು. ಏ ಮೇಡಮ್, ಹಾಯ್. ಏನ್ ಚೊಲ್ಲರ್ ಇಂಗ್ಲೀಷ್ ಅಲ್ಲ ಎಂಗಲ್ಲ ಮೇಡಮ್ ಅಲ್ಲ ಮೇಡಮ್.
ಆ ಅಮ್ಮ ಒಲ್ಲೇರು ಇಂದು ಸುಷ್ಮನ್ ಅಮ್ಮ ಮೇರ್ನ ಗೊತ್ತುಂಡತ್ತೆ. Say hi. No, say hi. ಇನ್ನು ನಿಶಾನ್ ಅಮ್ಮ ನಿಖಲ್ ಮುರಾಣಿದ ವಿಡಿಯೋ ಇರ್ತದೆ ಇಪ್ಪರ. ನಿಶಾ ದಾದ ಅಂಡ್ ದೋಸ್ತ್.
We made it, huh?
Host and ದೋಸ್ತ್.
How are you?
Yeah, they are good.
He's my friend.
Hello. Hello, hi. ಇಂದು veg starter kebab, kebab, kebab.
Open.
ಇಡುಂಡೆ centre ಇಪ್ಪನಾ? ಮೇರ್ ಮೇರ್ ಟ್ರೋಲ್ ಆಪೇರಂದು ಬಲ್ಪನ್ ಮೇರ್ ಮೇರ್ ಏರೇಗ.
ಬರ್ಲಿ ಬರ್ಲಿ. ಈಗ
ಆ ಪಲ್ಲ ಇರ್ ಕಮೆಂಟ್ರಿ ಇರ್ಕೊರ್ಲ ಪಲ್ಲ.
ಬಿಲ್ ಕೊಡುವ ಸಮಯ. ಪ್ರಥಮವಾಗಿ ಚೇತನಕ್ಕನವರು.
ನಾನು ಬೇಗ.
ಚೇತನ.